ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ವ್ಯಕ್ತಿ ಇದ್ದಾರೆ. ಸೊ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಒಬ್ಬರು ಸರಸ್ವತಿ ಪುತ್ರ ಆದರೆ ಇನ್ನೊಬ್ಬರು ಲಕ್ಷ್ಮೀ ಪುತ್ರಿ. ಸೊ ಇಬ್ಬರು ಕಾಂಬಿನೇಷನ್ ಇವತ್ತು ನನ್ನ ಕಾರ್ಯಕ್ರಮದಲ್ಲಿರುತ್ತೆ. So it's none other than ನನ್ನ ಜೊತೆ ಇರೋದು Pavan Wadeyar sir. Sir, welcome to the show. ಹಾಗೆ pavan wadeyar ಅವರ ಧರ್ಮ ಪತ್ನಿ ಇದ್ದಾರೆ ಅಪೇಕ್ಷಾ ಮೇಡಮ್, ಪ್ರೀತಿಯ ಪತ್ನಿ ಅಲ್ವಾ sir? Welcome to the show. ಹೇಗಿದ್ದೀರಿ?
Thank you. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್, ಹೇಗಿದ್ದೀರಾ?
First class, first class.
Yeah, nice sir. ಎಂಥ ಹಿಟ್ ಹಿಟ್ ಮೂವಿಗಳನ್ನ ನೀಡಿದಂಥ ಡೈರೆಕ್ಟರ್, ಇವಾಗ ಪ್ರೊಡ್ಯೂಸ್ ಕೂಡ ಮಾಡಿದ್ದೀರಾ. ಸೊ ನಿಮ್ಮ ಲೈಫ್ ಜರ್ನಿ ಏನಿದೆ ಎಷ್ಟೊಂದು ಜನಕ್ಕೆ ಇನ್ಸ್ಪಿರೇಷನು ಸರ್. ತಾವೇನೋ ಆದವರು ಏನೋ ಆದ್ರಿ, ಆ್ಯಂಡ್ ತುಮಗೆ ತುಂಬ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಆಸೆ ಇತ್ತು, ಬಟ್ ಫಸ್ಟ್ ಫಿಲಮ್ ಆ್ಯಕ್ಟರಾಗಿ ಕಾಣಿಸ್ಕೊಂಡಿಲ್ಲ. ಸೊ ಅದನ್ನು ಕ್ವಿಕ್ಕಾಗಿ ಒಂದು ಲೈಫ್ ಜರ್ನಿ ಹೇಳೋದಾದರೆ.
ಲೈಫ್ ಜರ್ನಿ ಹೇಳೋದಾದರೆ ಅಂತಂದರೆ ಎಲ್ಲ ನೋಡಿರ್ತಾರೆ, ಎಲ್ಲರಿಗೂ ಗೊತ್ತಿದೆ. ಬಟ್ ಅಂದರೆ ನಾವು ಏನೋ ಒಂದು ಅಂದ್ಕೊಂಡಿರ್ತೀವಿ ಇಂಥದ್ದು ಆಗಬೇಕು ಅಂತ, ಅಂಥದ್ದು ಆಗದೆ ಬೇರೆ ಏನೋ ಆಗೋದಿದೆಯಲ್ಲ, ನಾವು ಅಂದ್ಕೊಳ್ಳೋದೊಂದು, but God decides, God's destiny, God's wish will be something else. So I believe in God's wish. So ದೇವ್ರು ಹಾಕೊಟ್ಟಿರೋ ರೂಟಲ್ಲಿ ಹೋಗ್ತಾ ಇರ್ತೀನಲ್ಲ, ಸೊ ಹಂಗಾಗಿ ಬಹುಶಃ ಅದಕ್ಕೋಸ್ಕರ ಈ ಪಾತ್ ಮತ್ತು ಈ ಒಂದು ಅಚೀವ್ಮೆಂಟ್ಸ್ ಅಂತ ಇನ್ನೂ ಏನು ಮಾಡಿಲ್ಲ, ಇನ್ನೂ ಮಾಡೋದಿದೆ ಭಾಳಷ್ಟು. ಈ ಒಂದು ಮಾರ್ಗದಲ್ಲಿ ಇದ್ದೀನಿ ಅಷ್ಟೇ.
ಸರ್, ಆದರೆ ನೀವು ಹೇಳ್ತಿದ್ದೀರಾ ಇಷ್ಟು ಸಿಂಪಲ್ ಆಗಿ, ಬಟ್ ಆದರೆ ನೀವು ಬಹಳ ದೊಡ್ಡ ಅಚೀವ್ಮೆಂಟೇ ಮಾಡಿದ್ದೀರಾ ಸರ್. ತಮ್ಮ ಪ್ರೊಡಕ್ಷನಲ್ಲಿ ಬಂದಂತಹ ಮೂವಿ ಏನಿದೆ, ಡೊಳ್ಳು ಚಿತ್ರ ಏನಿದೆ, ಒಳ್ಳೆಯ ಒಂದು ಹಿಟ್ಟಾಯಿತು. ಆ್ಯಂಡ್ ಚಿತ್ರನ ಅಂದ್ಕೊಂಡಿರಲಿಲ್ಲ ಜನ ಆ ಥರ ಒಂದು ಒಳ್ಳೆ ಯಶಸ್ಸು ತಂದ್ಕೊಡುತ್ತೆ ಚಿತ್ರಕ್ಕೆ, ಅಷ್ಟು ಒಳ್ಳೆ ನೇಮ್ ಬರುತ್ತೆ ಅಂತ. ಹಾಗೆ ನಿಮ್ಮ ಲವ್ ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ. It's very nice, ಎಲ್ಲರಿಗೂ ಕೂಡ ಅದು ಖುಷಿ ಕೊಡುವಂಥದ್ದು. ಅಲ್ಲ ಮೇಡಮ್, ನಿಮಗೆ ಕಾಲ್ ಬಂದಾಗ ಇವರೇ ಮಾಡಿದ್ದಾರೆ ಅಂತ ಗೊತ್ತಾಯಿತು, ಬಟ್ ಅಂದರೆ ನಿಮಗೆ ಇದುವರೆಗೂ ಒಂದು ಸ್ವಲ್ಪ ಬೇಜಾರಿಲ್ವಾ ಹೇಳಿ?
ಏನಕ್ಕೆ ಬೇಜಾರು ಹೇಳಿ?
ಏನಕ್ಕೆ ಬೇಜಾರಂದರೆ, ಅಲ್ಲ ನಿಮಗೆ ನಿಮ್ಮನ್ನು ಹಾಕೊಂಡು ಒಂದು ಮೂವಿ ಮಾಡ್ತೀನಿ ಅಂತ ಕಾಲ್ ಮಾಡಿದವ್ರು ಇನ್ನೂ ಮಾಡಿಲ್ವಲ್ಲ,
ನಡೀತಾನೆ ಇದೆ ಇಲ್ಲ, ದೊಡ್ಡ ಮೂವಿನೇ ನಡೀತಾ ಇದೆ ಆ್ಯಕ್ಚುಲಿ.
ಸೊ ಲೈಫೇ ಮೂವಿ ಆಗ್ಬಿಟ್ಟಿದೆ ಅಂತೀರಾ?
ಇದೆಲ್ಲ ಇದು ಈಗ ವೆಬ್ ಸೀರೀಸ್, ಫಿಲ್ಮ್ ಸೀರೀಸ್ ಅಂತಾರಲ್ಲ, ಹಾಗೆ ಇದು life series,
ಹಂಗೆ
ಹಾಂ,
full life series ನಡೀತಾ ಇದೆ ನಮ್ಮದು ಅವ್ರದ್ದು.
ಪ್ರತಿಯೊಂದು ಹೆಣ್ಣಿಗೂ ಅವ್ರದ್ದೇ ಆದಂಥ ಒಂದು ಆಸೆ ಇರುತ್ತೆ. ಅದೆಲ್ಲ ಒಂದೇ ಸರಿ ಕೂಡಿದಾಗ definitely like we took in that process. ಒಂದು ಮದುವೆ ಇದು ಅಂದ್ಕೊಂಡು ಹಂಗೆ ಹೋಗಿದ್ದು ನಾವು.
ಹೇಗಿದೆ ಡೈರೆಕ್ಟರ್ ಜೊತೆ ಮದುವೆ ಆಗಿರುವಂಥ ಜೀವನ?
ನಾನಿದು ಎಷ್ಟು
ಅದು ತುಂಬಾ ಚೆನ್ನಾಗಿ ಲವ್ ಸ್ಟೋರಿ ಎಲ್ಲ ಬರೀತಾರೆ. ಸಕ್ಕ ಪ್ಯಾರ್ಗೆ ಆಗ್ಬಿಟ್ಟೈತೆ ಹಾಡು, ಈಗಲೂ ಕೂಡ ಯಾರು ಮರೆಯಲ್ಲ ಅಂತ ಒಳ್ಳೆ ಹಾಡನ್ನು ಕೊಟ್ಟವ್ರು.
ಯಾ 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 ನನಗೋಸ್ಕರ ನಾನು ಶೌರ್ಯನ್ ಪ್ರೆಗ್ನೆಂಟ್ ಇದ್ದಾಗ he wrote a song and he composed music.
ನಿಮ್ಗೋಸ್ಕರ ಯಾವ ಹಾಡು ಹಾಡಿದ್ದಾರೆ? ಆಹಾ, wow, ನೈಸ್ ಸರ್.
ಅದಕ್ಕಿಂತ ದೊಡ್ಡದು ಏನು ಬೇಕು? ನಂಗೆ ಆಸೆ ಇತ್ತು ಆ್ಯಕ್ಚುಲಿ ಆ ಮುಗುಳು ನಗೆ ಅಂತ ಹೇಳಿ ಸಖತ್ತಾಗಿ ಬರೆದು ನನಗೆ ಆ್ಯಕ್ಚುಲಿ ಅದರಲ್ಲಿ ಲೈಕ್ ಏನೋ ಒಂದು ವೀಡಿಯೋನೇ ಕ್ರಿಯೇಟ್ ಮಾಡಿ ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ದು, ನನಗೋಸ್ಕರ ಅಂತ ಬರೆದಿರೋ ಸಾಂಗ್ ಅದು.
ಹಾ ಸರ್, ಸರ್ ಪ್ರೀತಿ ಹುಟ್ಟಕ್ಕಿಂತ ಮುಂಚೆನೆ ಪ್ಯಾರ್ಗೆ ಆಗ್ಬಿಟ್ಟೈತೆ ಸಾಂಗ್ನ ಬರ್ದವ್ರು ನೀವು, ಅದು ಹೆಂಗೆ ಸರ್?
ಅದೇ ಇಮ್ಯಾಜಿನೇಷನ್.
ಅದೇನದು ಎಲ್ಲರಿಗೂ ಇರುತ್ತೆ. ಈಗ ನಿಮಗೂ ಪ್ರೀತಿ ಬಗ್ಗೆ ಗೊತ್ತಿರುತ್ತೆ, ಇಲ್ಲಿ ವರ್ಕ್ ಮಾಡ್ತಾ ಇರೋ ಇವ್ರಿಗೂ ಎಲ್ಲರಿಗೂ ಗೊತ್ತಿರುತ್ತೆ. So Preethi is one very universal world. See, ಪ್ರೀತಿ ಅಂದರೆ it is not only between ಒಂದು ಗಂಡು ಹುಡುಗ ಹುಡುಗಿ ಮಧ್ಯೆ ಅಷ್ಟೇ ಅಲ್ಲ. ಪ್ರೀತಿ ಒಂದು ತಾಯಿ ಮಗನ ನಡುವೆ ಇರೋದು ಪ್ರೀತಿನೇ.
ಹೌದು.
ನಿಮ್ಗೊಂದು ಗಿಡನ ಪ್ರೀತಿಸೋದಕ್ಕೆ ನೀರು ಹಾಕಿದ್ರು ಅದು ಪ್ರೀತಿನೇ. ಒಂದು ಪೆಟ್ನ ನೀವು ಪ್ರೀತಿಸಿ ಇಟ್ಕೊಂಡ್ರು ಅದು ಕೂಡ ಪ್ರೀತಿನೇ. ಸೊ ಪ್ರೀತಿ is everywhere. But ಆ ಪರ್ಟಿಕ್ಯುಲರ್ ಸಾಂಗ್ ಬರೆಯೋದಕ್ಕೆ ಇನ್ಸ್ಪಿರೇಷನ್ ಏನು ಅಂತಂದರೆ, ಆ ಚಿತ್ರದಲ್ಲಿ ನಾಯಕಿ ಇವ್ರು ಇರ್ತಾರೆ, ಮುಸ್ಲಿಮ್ ಇರ್ತಾರೆ, ಹೀರೋ ಹಿಂದೂ ಇರ್ತಾನೆ.
ಹಾಂ,
ಸೊ ಹೀರೋ ಅವ್ರ ಜೊತೆ ಮಾತಾಡೋದಕ್ಕೆ ಒಂದು ಲ್ಯಾಂಗ್ವೇಜ್ ಅಂತ ಇಟ್ಕೊಂಡಿದ್ವಿ. ಏನು ಅಂತಂದರೆ, ಈ ಉರ್ದು ಮಿಶ್ರಿತ ಕನ್ನಡ ಮಾತಾಡೋ ಅಂತ ಒಂದು ಇದಿರುತ್ತೆ. ನಾನು ಅದೊಂದು ಸಾಂಗ್ ಬರೆದ್ರೆ, ಈಗ ಟೋಟಲಿ ಒಂದು ಕಾವ್ಯಮಯವಾಗಿ ಬೇರೆ ಏನೋ ಬರೆದ್ರೆ ಜನ ಡಿಸ್ಕನೆಕ್ಟ್ ಆಗ್ತಾರೆ. ಅದೇ ಹೆಂಗೆ ಹೀರೋ ಲ್ಯಾಂಗ್ವೇಜ್ ಬಳಸ್ತಾ ಇದ್ದಾನೆ ಅದೇ ಲ್ಯಾಂಗ್ವೇಜಲ್ಲೇ ಹಾಡು ಬರೆದ್ಬಿಟ್ರೆ ಹೆಂಗಿರುತ್ತೆ ಅಂಥೇಳಿ ಫಸ್ಟ್ ಟೈಮ್ ಅದು ಬರೆದಿದ್ದು. ಕನ್ನಡ ಚಿತ್ರರಂಗದಲ್ಲಿ ಒಂದು ಹಾಡು ವೈರಲ್ ಹೆಂಗಾಗುತ್ತೆ ಅಂತ ತೋರಿಸ್ಕೊಟ್ಟಿದ್ದು ಸಾಂಗ್.
ಹೌದು. ಚಿತ್ರ ಮಾಡೋ ಪ್ರೋಸೆಸ್ನಲ್ಲಿ ಅನ್ಕೊಂಡಿದ್ರೆ ಅದು ಅಷ್ಟು ಹಿಟ್ ಆಗುತ್ತೆ ಸಿನಿಮಾ ಅಂತ.
ದೇವರಾಣೆ ಅನ್ಕೊಂಡಿರಲಿಲ್ಲ, ದೇವರಾಣೆ ಅನ್ಕೊಂಡಿರಲಿಲ್ಲ.
ಅದು ಚೇಂಜೇ ಮಾಡ್ಬಿಡ್ತು ಅಲ್ಲ ತಮ್ಮನ್ನ ಸೀನ್.
ನೀವು ನಂಬಲ್ಲ, ಜನವರಿ 26, 2012 ಗಣರಾಜ್ಯೋತ್ಸವ, ಅವತ್ತು ಆ ಹಾಡನ್ನ ಬಿಟ್ಟಿದ್ದು.
ಹಾಂ, ಓಕೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ ಹಾಡನ್ನ ನನ್ನ ಯೂಟ್ಯೂಬ್ ಚಾನಲಲ್ಲೇ ಬಿಟ್ಟಿದ್ದು.
ಹಾಂ,
ನಮಗೆ ವೈರಲ್ ಅಂದರೆ ಏನು ಅಂತ ಅರ್ಥ ಆಗಿಲ್ಲ ಆವಾಗ. ಈ ಕೊಲವರಿ ಡಿ ಅನ್ನೋ ಒಂದು ಹಾಡು ಹೆವಿ ಹಿಟ್ಟಾಗಿತ್ತು.
ಹೌದು. ಹ್ಞೂ ಹ್ಞೂ
ನನಗೆ ಯಾರೋ ಹಿಂಗೆ ಕೇಳಿದ್ರು, ಪಿಕ್ಚರಲ್ಲಿ ಏನೂ ಇಲ್ವಂತೆ, ಬರೀ ಅದೊಂದು ಸಾಂಗ್ ಅಂತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ಅಂತೆ, ಒಂದು ಸಾಂಗ್ ಅಷ್ಟೇ ಅಂತೆ, ಪಿಕ್ಚರಲ್ಲಿ ಏನೂ ಇಲ್ವಂತೆ.
ಹ್ಞೂ ಹ್ಞೂ ಓ,
ಹಿಂಗೆ ಮಾಧ್ಯಮದಲ್ಲಿ ಯಾರೋ ಕೇಳಿದ್ರು. ಅವಾಗ ಅದೇ ಹೇಳಿದೆ, ಸರ್ ನಮಗಿಂತ 10 ಟೈಮ್ಸ್ ಆ ಹಾಡು ಹಿಟ್ಟು, ಪಿಕ್ಚರಾಗಿ ಫ್ಲಾಪ್ ಆಯಿತು 3. So there will be something in the film, ಏನೋ ಟೇಕ್ ಅವೇ ಇರುತ್ತೆ ಅಥವಾ ಏನೋ ಎಂಟರ್ಟೈನ್ಮೆಂಟ್ ಇರುತ್ತೆ.
ಹೌದು.
ಸೊ ನನ್ನ ಮೊದಲನೇ ಚಿತ್ರನೇ 100 ದಿವಸ ಓಡಿದ್ದು.
ಹ್ಞೂ ಹ್ಞೂ
ಅದೊಂದು ರಿಯಲಿ ನಾನು ಊಹೆನೂ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಮಾರ್ಚ್ 30ಕ್ಕೆ ಸಿನಿಮಾ ರಿಲೀಸ್ ಆಗಿದೆ 2012. ಹಿಂದಿನ ದಿನ ರಾತ್ರಿ ಸಂತೋಷ್ ಥಿಯೇಟ್ರ್ ಮುಂದೆ ಕುತ್ಕೊಂಡು ಎಲ್ಲ ಹೆಂಗೋ ಆಗೋಗಿದೆ, ಹೆಂಗೆ ನಾಳೆ ಇದು ಡಿಕ್ಲೇರ್, ನಾಳೆ ನಮ್ಮದು ಜಡ್ಜ್ಮೆಂಟ್ ಡೇ ಏನಾಗುತ್ತೆ ಅಂತ ನಾನೊಂದಷ್ಟು ಜನ ಫ್ರೆಂಡ್ಸ್ಗಳಿಗೆಲ್ಲ ಫೋನ್ ಮಾಡಿ, ಯಾರೋ ಬನ್ರಪ್ಪ ಒಂದಷ್ಟು ಜನ ಫ್ರೀಯಾಗಿ ನಾನೇ ಟಿಕೆಟ್ ಕೊಡ್ತೀನಿ,
ಹೌದು. ಹಾಂ, ಆಮೇಲೆ ಸಿಗ್ತಾ ಸರ್ ticket full?
ಒಂದು ಸ್ವಲ್ಪ ಒಂದು ಶೋನಾರ ಹೌಸ್ಫುಲ್ ಆಗಲಿ ಅಂತ ಬೆಳಗ್ಗೆ ಎಲ್ಲರೂ ಕರೆದೆ. ನೀವು ನಂಬ್ತೀರಾ ಇಲ್ವಾ, ನಾನು ಕರೆದಿದ್ದ ಫ್ರೆಂಡ್ಸ್ಗಳಿಗೆ ಒಬ್ರಿಗೂ ಟಿಕೆಟ್ ಕೊಡೋಕ್ಕಾಗಲಿಲ್ಲ.
Oh my god.
It was a housefull show. ಅಂದರೆ ನಾನು ಬೆಳಗ್ಗೆ ಹೋಗಿ ಫ್ರೆಶ್ ಆಗಿ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಇದಕ್ಕೆ ಬರೋ ಅಷ್ಟೊತ್ತಿಗೆ ಹೌಸ್ಫುಲ್ ಬೋರ್ಡ್ ಬಿದ್ದಿತ್ತು.
ಹ್ಞೂ ಹ್ಞೂ
ನನ್ನ ಶಾಕ್, ನಾನು ಇದೇನಿದು ಅಂತ ಹಿಂಗೆ ನೋಡಿದ್ರೆ ಬರೀ ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿ ಎಲ್ಲ ಕಡೆ 80% 90% ತುಂಬೋಗಿತ್ತು ಥಿಯೇಟ್ರು.
ಓ ನೈಸ್.
ಅದು ನೆಕ್ಸ್ಟ್ ಶೋಗೆ ಡಬಲ್ ಆಗೋಯ್ತದು. ಸೊ ಹಾಗೆ ಸ್ಟಾರ್ಟ್ ಆಗಿತ್ತು ಕರಿಯರು. ಅದೆಲ್ಲ ನೆನೆಸ್ಕೊಂಡ್ರೆ ಈಗಲೂ ಜುಮ್ಮನಿದೆ.
ಅದೇ ಡ್ರೀಮ್ ಕಮ್ಸ್ ಟ್ರೂ ಅಂತಾರಲ್ಲ, ಆ ರೀತಿ.
ಯಾ
ಅದೇ ಅಪೇಕ್ಷಾ ಮೇಡಮ್, ತಮಗೆ ಯಾವುದು ತುಂಬ ಮೋಸ್ಟ್ ಫೇವ್ರೆಟ್ ಮೂವಿ?
ಅವರ ನಿರ್ದೇಶನದಲ್ಲಿ?
ಅವ್ರ ನಿರ್ದೇಶನದಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಆ್ಯಕ್ಚುಲಿ ಜೆಸ್ಸಿ.
ಓಕೆ, ಅದು ಕೂಡ ಒಂಥರ ವಿಭಿನ್ನವಾದಂಥ.
ಅಂದರೆ ಆ ಕತೆ ಭಾಳ ಇಷ್ಟ ನಂಗೆ ಕತೆ. ನನಗೆ ಟು ಬಿ ಫ್ರ್ಯಾಂಕ್ ಅವಾಗ ಇವ್ರದ್ದು ಸಿನಿಮಾ ಇದು ಒಂದು ಹಂಗೆ ಗೊತ್ತಿರಲಿಲ್ಲ. ಅವಾಗೆಲ್ಲ ಈ ಲ್ಯಾಪ್ಟಾಪ್ ಇದೆ, ಯೂಟ್ಯೂಬಲ್ಲೇನೋ ಹಾಂ ಯಾವುದೋ ಇದರಲ್ಲಿ ಬಂದಿತ್ತು ಆ ಸಿನಿಮಾ ಆಲ್ರೆಡಿ ರಿಲೀಸ್ ಆದಮೇಲೆ.
ಹ್ಮ್ ಹ್ಮ್
ಸೊ ನಾವೆಲ್ಲ ಇನ್ನೂ ಅವಾಗ PGಯಲ್ಲಿ we were all ಇನ್ನೂ ಓದ್ತಾ ಇದ್ದೆ. I think I completed my fashion designing ಅನ್ಸುತ್ತೆ. ಎಲ್ಲ ಫ್ರೆಂಡ್ಸ್ ಸೇರಿಕೊಂಡು ಜೆಸ್ಸಿ ಸಿನಿಮಾ ನಂಗೆ ಇನ್ನೂ ನೆನಪಿದೆ. ನನ್ನ ಫಸ್ಟ್ ಸಿನಿಮಾ ಅದು. ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು ನೈಟ್ ನೋಡಿದ್ವಿ ಆ ಸಿನಿಮಾ.
ಓಕೆ.
ನಂಗೆ ಆ ಲೈನ್ ತುಂಬ ಇಷ್ಟ, ಇವತ್ತಿಗೂ ಹೇಳ್ತಿರ್ತೀನಿ ನನಗೆ ಆ ಕತೆ ಭಾಳ ಇಷ್ಟ ನನಗದು ಅಂತ. ಅಪಾರ್ಟ್ ಫ್ರಮ್ it ನಂಗೆ ಎಲ್ಲ ಸಿನಿಮಾನೂ ಇಷ್ಟ, because Govindaya Namaha has a different flavour. And Govindaya Namaha ನಾನು ಪವನ್ ಒಟ್ಟಿಗೆ ಕೂತ್ಕೊಂಡು ನೋಡಿದ ಸಿನಿಮಾ ಅದು ಆ್ಯಕ್ಚುಲಿ. ಅದಾದಮೇಲೆ ಗೂಗ್ಲಿ ಅಂತೂ ಬಿಡಿ, ನಮ್ಮ ಮನೆಯಲ್ಲಿ ಒಂದು 100 ಟೈಮ್ಸ್ ನೋಡಿದ್ದಾರೆ ಅದನ್ನು. So every time it is like ಅದು ಎವ್ರಿ now and then ನೋಡ್ತಾನೆ ಇರೋದು.
hmm hmm.
ಏನೋ ಏನೋ ಆಗಿದೆ, ನನಗೆ ಗೊತ್ತೇ ಆಗದೆ. ಏನೋ ಏನೋ ಆಗಿದೆ, ಮನಸ್ಸು ಹಾದಿ ತಪ್ಪಿದೆ. ಆಗೋಗಿದೆ ಮಾಯ ನನ್ನ ಮುದ್ದಿನ ಹೃದಯ, ಕುಡಿನೋಟವ ಎಡವಿ ಜಾರಿ ಬಿದ್ದಿದೆ ಜೀವ. ಋಷಿಯಂತೆ ಇದ್ದೆ, ಖುಷಿಯಂತೆ ಬಂದೆ, ಮುಂಗುರುಳ ಸರಿಸಿ ಇಳಿಸಿ ಬಿಟ್ಟೆ ನೀ ಜಪವ.
ಆಮೇಲೆ Ranavikrama is always most favourite.
Appu sir ಜೊತೆ.
Appu ಸರ್ನ ಒಂದು ಡಿಫ್ರೆಂಟ್ ಶೇಡಲ್ಲಿ ನೋಡಿರುವಂಥದ್ದು, ಎರಡು ಪಾತ್ರದಲ್ಲಿ ನೋಡಿರುವಂಥದ್ದು.
ಹೌದು.
ಆಮೇಲೆ again Jessie, Nataraja Service is again one different ಒಂದಿದು, ಅದು ಕಾಮಿಡಿ ಎಲ್ಲ ಶರಣ್ ಸರ್ದು ತುಂಬ ಚೆನ್ನಾಗಿ.
Yes.
ಆಮೇಲೆ ಶರಣ್ ಸರ್ದು ನಾನು ಅಧ್ಯಕ್ಷ ನೋಡಿದ್ದೆ ಅವಾಗ, ಸೊ ಹಿಂಗಾಗಿ ಅವ್ರು ಭಾಳ ಇಷ್ಟ ಆಗಿಬಿಟ್ಟಿದ್ದು. ಸೊ ನೆಕ್ಸ್ಟ್ ಅದು ಬಂದಾಗ ನಟರಾಜ ಸರ್ವಿಸಸ್ ಇಂಟ್ರೆಸ್ಟಿಂಗ್. ಅದಾದಮೇಲೆ ನಾವಿಬ್ಬರು ಮದುವೆ I mean announce ಮಾಡಿದ ಆದಮೇಲೆ ಫಸ್ಟ್ ಸಿನಿಮಾ ಅಂದರೆ ಒಟ್ಟಿಗೆ ಅನ್ನೋ ಥರ ಇದ್ದಿದ್ದೆ ನಮಗೆ ನಟ ಸಾರ್ವಭೌಮ ಅಪ್ಪು ಸರ್ದು ಮತ್ತೆ. ಸೊ ಹಿಂಗಾಗಿ Nata Sarvabhauma is again one emotion, ಅದು ತುಂಬ ಡಿಫ್ರೆಂಟಾಗಿ ಬಂದಿರೋದು. Remo we worked together, so ಹಿಂಗಾಗಿ
Okay.
ರೆಮೋಲಿ ಫುಲ್ ಸ್ಟೈಲಿಂಗ್ ಇವರೇ ಮಾಡಿದ್ದು.
ರೆಮೋ <laughs> yeah.
Oh, that's fantastic.
ಆಮೇಲೆ Remo is also personal favourite cinema ನನಗೆ. ಆ ಕತೆ ಭಾಳ ಇಷ್ಟ ನಂಗೆ ರೆಮೋ. ಅಂದರೆ ಸಿನಿಮಾಗಳು ಎಲ್ಲ ಇಷ್ಟ ಇವ್ರು ಮಾಡಿರೋದು ಅಂತ ಅಲ್ಲ, ನನ್ಗೆ ಯೂಶ್ವಲಿ ನಾನು ಸಿನಿಮಾ ಲವರ್, ಯಾವುದಾದ್ರೂ ನಂಗೆ ಇಷ್ಟ ಆಗುತ್ತೆ. ಬಟ್ ಆ ಫ್ಲೇವರ್ ಇರುತ್ತೆ ಗೊತ್ತಾ ನಮಗೇನಾ, ಇದೊಂದು ಒಂದು ಕತೆ ಒಂದು ಹಿಂಟ್. ಸೊ ರೆಮೋನು ನಂಗೆ ಭಾಳ ಇಷ್ಟ ಕತೆ, ಭಾಳ ಅಂದರೆ ಭಾಳ ಇಷ್ಟ ರೆಮೋ ಕತೆ.
ನಾನು ಕನ್ನಡ ಚಿತ್ರರಂಗದ ಆಡಿಯನ್ಸು ನನ್ನ ವೈಫ್ ಥರ ಇರಬೇಕು ಅಂತ ಇಷ್ಟಪಡ್ತೀನಿ.
Hmm hmm. ಎಲ್ಲಾನು.
ಯಾಕೆಂದರೆ she finds reason to like the film.
That's ಹಾಂ ಹಾಂ. ಸೊ ಮನೆಯಲ್ಲೇ ಒಂದು ಒಳ್ಳೆ ವಿಮರ್ಶೆ ಆಗುತ್ತೆ ಚಿತ್ರದ ಬಗ್ಗೆ.
ಹಾಂ, ಅಂದರೆ of course she is a very good critic and audience. ಅಂದರೆ she finds every detailing. ಅದರಲ್ಲಿ ಇಷ್ಟಪಡೋಕ್ಕೆ ಏನಕ್ಕೆ ಏನಕ್ಕೆ ಅದಕ್ಕೆ ರೀಸನ್ ಹುಡುಕ್ತಾರೆ.
ಹ್ಮ್
ಅಂದರೆ usually it's a reverse way. ಈಗ ನಾವು ಸಿನಿಮಾನ ತೆಗಳಕ್ಕೆ, ಈಗ ನಮ್ಮ ಚಿತ್ರರಂಗದಲ್ಲಿ ಆಗಿರೋದು ಅದೇ ಸಮಸ್ಯೆ, ತೆಗಳಕ್ಕೆ ಅಂತ ನಾವು ರೀಸನ್ ಹುಡುಕ್ತೀವಿ, ಇಷ್ಟಪಡೋಕ್ಕೆ ರೀಸನ್ ಹುಡುಕ್ಬೇಕು. ಸೊ ಏನು ಗುಡ್ ಮಾಡಿದ್ದಾರೆ, ಏನು ಬೆಸ್ಟ್ ಮಾಡಿದ್ದಾರೆ, I think that is the way to appreciate ಮಾಡೋದಕ್ಕೆ ಅದು ರೈಟ್ ವೇ.
ಹ್ಮ್ ಹ್ಮ್ ಅವರ ಶ್ರಮಕ್ಕೆ ಒಂದು ಬೆಲೆ ಕೊಡುವಂಥದ್ದು.
ಹಾಂ, ಅದು ವೇ ಅನಿಸುತ್ತೆ.
ಅಪ್ಪು ಸರ್ ಬಗ್ಗೆ ಮಾತಾಡಲೇಬೇಕು. ಸೊ ಅಪ್ಪು ಸರ್ ಹತ್ರ ಆ್ಯಕ್ಟ್ ಮಾಡಿಸಿದಂಥದ್ದು ಹೇಗಿತ್ತು ಸರ್? ಅಷ್ಟೆಲ್ಲ ಹಾಡು ಕೂಡ ಹಾಡ್ಸಿದ್ರೆ ನಿಮ್ಮ ನಟರಾಜ ಸರ್ವಿಸ್ಗೆ.
ಹೌದು, ಇಲ್ಲ ಅಪ್ಪು ಸರ್ ಬಗ್ಗೆ ಅಂದರೆ ನಾನು ಫಸ್ಟು ಗೋವಿಂದ ನಮ ಸಿನಿಮಾ ತೆಲುಗುಲಿ ರೀಮೇಕ್ ಆಯಿತು.
ಹೌದು.
ಅದು ತೆಲುಗುಲು ನಾನೇ ಡೈರೆಕ್ಟ್ ಮಾಡಿದ್ದೀನಿ, ಪೋಟುಗಾಡು ಅಂಥೇಳಿ, ಮನೋಜ್ ಮಂಚು ಹೀರೋ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮಾಡಿ ಇರಬೇಕಾದ್ರೆ ಗೂಗ್ಲಿ ಸಿನಿಮಾನ ನಾಗಚೈತನ್ಯ ಅವ್ರು ನೋಡ್ತಾಯಿದ್ರು.
ಓಕೆ.
ನಾಗಚೈತನ್ಯ ಅವರು ನಾನು ಒಟ್ಟಿಗೆ ನೋಡ್ತಾಯಿದ್ವಿ. ಅವತ್ತೇ ಕಾಲ್ ಬಂತು ನನಗೆ, ಹಿಂಗೆ ಅಪ್ಪು ಸರ್ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ.
ಅಪ್ಪು ಸರ್ ಇದು. ಆಹಾ.
ನಾವು ಗೂಗ್ಲಿ ರೀಮೇಕು ಬೇಡ ಏನು ಬೇಡ ಅಂತ ಹಂಗೆ ಬಿಟ್ಟು ಟಕ್ ಅಂತ ರಣವಿಕ್ರಮ ಮಾಡಿದ್ದು, ಹಾಗೆ ಸ್ಟಾರ್ಟ್ ಆಗಿದ್ದು.
ಓ ಓಕೆ.
ಸೊ ಅಪ್ಪು ಸರ್ಗೆ ಆ್ಯಕ್ಚುಲಿ ಎರಡು ಕತೆ ಹೇಳಿದ್ದೆ.
ಹ್ಮ್ ಹ್ಮ್
ಸೊ ಅಪ್ಪು ಸರ್ ಪಿಕ್ಡ್ ಈ ಸ್ಟೋರಿ ಪಿಕ್ ಮಾಡಿದ್ರು, ಎರಡೂ ಚೆನ್ನಾಗಿದೆ, ಇದನ್ನು ಆಮೇಲೆ ಮಾಡೋಣ ಇದನ್ನು ಮಾಡೋಣ ಅಂಥೇಳಿ ಫಸ್ಟು. ಸೊ ಹಂಗೆ ಪಿಕ್ ಮಾಡಿದ್ದು. ಮೂರನೇ ಸಿನಿಮಾನೇ ಅಪ್ಪು ಸರ್ಗೆ ಡೈರೆಕ್ಟ್ ಮಾಡ್ತೀನಿ ಅಂತ ನಾನು ಇಂಡಸ್ಟ್ರಿಗೆ ಬಂದಾಗ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ.
ಪ್ರತಿಯೊಬ್ಬ ನಿರ್ದೇಶಕನಿಗೂ ಒಬ್ಬ ಪ್ರೀತಿ ಪಾತ್ರರಾದಂಥ ನಟ ಇರ್ತಾರೆ. ಇವ್ರಿಗೆ ನಾನೊಂದು ಸ್ಕ್ರಿಪ್ಟ್ ಮಾಡಿ ಡೈರೆಕ್ಟ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಸೊ ತಮ್ಮ ಆಸೆ ಯಾವುದಾಗಿತ್ತು, ಆ ಆಸೆ ನೆರವೇರಿದೆಯಾ?
ಆ ಆಸೆ ಖಂಡಿತ ನೆರವೇರಿದೆ. ಈಗ ನನಗೆ ಶಿವಣ್ಣ ಅವ್ರಿಗೇನು ಮಾಡೋಕ್ಕೆ ಹೊರಟಿದ್ದೀವಿ ಅದು ಸಿಕ್ಕಿದೆ.
ಕಾಲ್ ಶೀಟ್ ಸಿಕ್ಕಿದೆ.
ಸೊ ಅದು I think ನಾನು ಆ ಸ್ಕ್ರಿಪ್ಟ್ ಮೇಲೆ ತುಂಬ ದಿವಸದಿಂದ ನಾನು ವರ್ಕ್ ಮಾಡಿದ್ದೀನಿ. ಆಮೇಲೆ ನನಗೂ ಹೊಸದದು,
ಹ್ಮ್ ಹ್ಮ್
ನನಗೆ ಒಂದೇನೋ ಬೇರೆ ಟ್ರೆಂಡ್ ಸೆಟ್ ಮಾಡಬೇಕು ಅನ್ನೋ ಒಂದು ಹಂಬಲ ಇದೆ.
ಓಕೆ. ಹಾಂ.
ಶಿವಣ್ಣ ಕತೆ ಕೇಳಿ ತುಂಬ ಖುಷಿ ಪಟ್ಟಿದ್ದಾರೆ.
Okay.
So looking forward for that next project.
Nice. ಅಲ್ಲ ಸರ್, ಸರಸ್ವತಿ ಪುತ್ರ, ಲಕ್ಷ್ಮೀ ಪುತ್ರ ಪ್ರೊಡಕ್ಷನು ಮೇಡಮ್ ಎಲ್ಲ ನೋಡ್ಕೋತಾ ಇದ್ದಾರೆ. ಸೊ ಈಗ ಶಿವಣ್ಣನ ಹಾಕೊಂಡು ಒಂದು ಹೊಸ ಚಿತ್ರ ಮಾಡೋದಕ್ಕೆ, because Shivanna ಅವರನ್ನ ನಾವು ಎಲ್ಲ ಪಾತ್ರಗಳಲ್ಲಿ ನೋಡಿದ್ದೀವಿ, ಎಲ್ಲ ಕಡೆ ಎಲ್ಲ ಪಾತ್ರದಲ್ಲೂ ಎಲ್ಲ ಪಾತ್ರವನ್ನ ನಿಭಾಯಿಸಿದ್ದಾರೆ.
ಹೌದೌದು.
ಸೊ ಅವ್ರನ್ನ ಎಷ್ಟು ಡಿಫ್ರೆಂಟ್ ಆಗಿ ತಾವು ತೋರಿಸ್ಬೇಕು ನಿಮ್ಮ ಚಿತ್ರದಲ್ಲಿ ಅಂತ ಅನ್ಕೊಂಡಿದ್ದೀರಾ? ಏನ್ ಕತೆ?
ಅಂದರೆ ನಾನು ಏನು ಹೇಳೋದಕ್ಕಾಗಲ್ಲ, because ಇದನ್ನು ಡೆವಲಪ್ಮೆಂಟ್ ಹಂತದಲ್ಲಿರೋದ್ರಿಂದ. ಯಾಕೆಂದರೆ ನಾನು ಎವ್ರಿ ಡೇ ಒಂದೊಂದು ಸತಿ ಬೆಳಗ್ಗೆ ಎದ್ದಾಗ್ಲೂ, because I sleep with that cinema when I
So your first wife cinema.
<laughs> Definite.
ಭಯ ಪಡಬೇಡ, ನಾ ಬಂದಿದ್ದು ಸೈನ್ ಹಾಕಕ್ಕೆ, ಬಾಂಬ್ ಹಾಕಕ್ಕಲ್ಲ.
So ಯಾವುದೋ ಒಂದು ಇಷ್ಟ ಆಗಲ್ಲ ಅನ್ನೋದು ಯಾವುದಾದ್ರೂ ಸಣ್ಣದಾಗಿ ಒಂದು ಡಾಟ್
ಒಂದು ಲಿಸ್ಟ್ ಇದೆ ಅದು.
<laughs> Next interview.
So part 2 interview ಅಲ್ಲಿ ರಿವೀಲ್ ಮಾಡ್ತೀರಾ ಅಂತ. ಓಕೆ ಸರ್, ಈ ಕೋವಿಡ್ ಟೈಮಲ್ಲಿ ಎಲ್ಲರೂ ಕೂಡ ಪ್ಯಾನಿಕ್ ಆದಂತಹ ಸಿಚುಯೇಷನ್, ಯಾರ ತಲೆನೂ ಕೂಡ ಓಡ್ತಾ ಇರಲ್ಲ, ಏನಪ್ಪ ಮುಂದೆ ಲೈಫ್ ಅನ್ನುವಂಥ ಸಿಚುಯೇಷನಲ್ಲಿ ತಾವೊಂದು ಹಾಡನ್ನು ಮಾಡ್ತೀರಿ. ಅದರಲ್ಲಿ ಒಂದು ಮೂವಿನಲ್ಲೇ ಅಷ್ಟು ಜನ ಒಟ್ಟು ಹಾಕೋದು ದೊಡ್ಡ ತಲೆನೋವು, ಒಂದು ಹಾಡಿಗಾಗಿ ಅಷ್ಟು ಜನನ ಒಟ್ಟು ಹಾಕ್ತೀರಿ. ಸೊ ಹೇಗಿತ್ತು ಆ ಪ್ರೋಸೆಸ್?
ತುಂಬ ಒಳ್ಳೆ ಇದು ಎಕ್ಸ್ಪೀರಿಯನ್ಸ್ ಅದು. ನನಗೆ thanks ಹೇಳಬೇಕಾಗಿರೋದು ಆಗಿನ ಹೆಲ್ತ್ ಮಿನಿಸ್ಟರ್, ಈಗ ಪ್ರೆಸೆಂಟ್ ಸಂಸದರು ಸುಧಾಕರ್ ಸರ್, ಕೆ ಸುಧಾಕರ್ ಸರ್ ಗೆ ತುಂಬ thanks ಹೇಳಬೇಕು. Because ಆ ಐಡಿಯಾ ಇಗ್ನೈಟ್ ಮಾಡಿದ್ದು ಅವರು. ಸೊ ಆವಾಗ ಎಲ್ಲ ಸ್ಟಾರ್ಸ್ಗಳನ್ನ, ಅಂದರೆ ಈಗ ಸ್ಟಾರ್, ಈಗ ಅವರೆಲ್ಲ ಅವರು ಸ್ಟಾರ್ಗಳು, ಆ ಸ್ಟಾರ್ಗಳೇ ಯಾರು ಕರೋನಾ ವಾರಿಯರ್ಸ್ ಅಂದರೆ ಅವರನ್ನ ಸ್ಟಾರ್ ಅಂತ ಹೇಳಬೇಕು ಅನ್ನೋ ಕಾನ್ಸೆಪ್ಟು. ಅಂದರೆ ಒಬ್ಬ ಸ್ಟಾರೇ ಇನ್ನೊಬ್ಬರನ್ನ ಸ್ಟಾರ್ ಅಂತ, ಅವ್ರನ್ನ ಗುರುಸಿ ಸ್ಟಾರ್ ಅಂತಂದಾಗ ಅವರ ಶ್ರಮಕ್ಕೆ ಅದೊಂದು ಕೊಡೋವಂಥ ಒಂದು ಗೌರವ ಅನ್ನೋ ಕಾನ್ಸೆಪ್ಟು ತಲೆಯಲ್ಲಿ ಬಂದಿದ್ದು.
ಹೌದು
ಸೊ ಹಾಗಾಗಿ ಪವರ್ ಸ್ಟಾರ್ ಅವ್ರು ಯಾರಿಗೆ ಸ್ಟಾರ್ ಅಂತ ಹೇಳ್ತಾರೆ, ಈಗ ಚಾಲೆಂಜಿಂಗ್ ಸ್ಟಾರ್ ಅವ್ರು ಯಾರಿಗೆ ಸ್ಟಾರ್ ಅಂತ ಹೇಳ್ತಾರೆ, ಶಿವಣ್ಣ ಅವ್ರು ಯಾರಿಗೆ ಸ್ಟಾರ್ ಅಂತ ಹೇಳ್ತಾರೆ, ರಾಕಿಂಗ್ ಸ್ಟಾರ್ ಅವ್ರು ಯಾರಿಗೆ ಸ್ಟಾರ್ ಅಂತ ಹೇಳ್ತಾರೆ. ಸೊ ಈ ಥರ ಬರ್ಕೊಂಡಿದ್ದದು, ಆ ಥರ ಬರ್ಕೊಂಡು ಮಾಡಿದ್ದು, ತುಂಬ ಜನ ಇಷ್ಟಪಟ್ಟಿದ್ದಾರೆ.
ಹೌದು,
ಆದರೆ ಇಂಥ ಪರಿಸ್ಥಿತಿಲಿ ನನ್ನ ನಿಜವಾದ ಹೀರೋ ಯಾರು ಗೊತ್ತಾ? ಕರೋನಾ ವಿರುದ್ಧ ಹೋರಾಡ್ತಾ ಇರೋ ವಾಲಂಟಿಯರ್ಸ್.
ತಮ್ಮ ಪ್ರಾಣನ ಪಣಕ್ಕಿಟ್ಟು ಜೀವಗಳನ್ನ ಉಳಿಸ್ತಾ ಇರೋ ಡಾಕ್ಟರ್ಸ್ ನನ್ನ ಹೀರೋ.
ಆ ಒಂದು ಪಾಸಿಟಿವ್ ವೈಬ್ ಬೇಕಿತ್ತು.
ಹೌದೌದು ಹೌದೌದು.
ಆ್ಯಂಡ್ ಪಾಸಿಟಿವ್ ವೈಬ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಈಗ ತಾನೇ ನಮ್ಮ hat-trick hero Shivaraj Kumar, doctor Shivaraj Kumar ಅವ್ರ ಬಗ್ಗೆ ಮಾತಾಡ್ತೀವಿ, ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ತಿದ್ವಿ. ನಮಗೆ ಕೊಟ್ಟಂಥ ಇಂಟರ್ವ್ಯೂನಲ್ಲೇ ಹೇಳಿದ್ದಾರೆ, ಸೊ ದೇವ್ರ ಥರ ಬಂದರು pavan wadeyar ಅವರು ಅಂತ ಹೇಳಿದ್ರು. Because ಅವರಿಗಿದ್ದಂಥ ಅನಾರೋಗ್ಯ, ಚಿಕಿತ್ಸೆಗೊಳಗಾಗಬೇಕಾಗಿತ್ತು. ಎಷ್ಟೊಂದು ಜನ ಆ ಟೈಮ್ನಲ್ಲಿ ಹೇಗೆ ಇನ್ವೆಸ್ಟ್ ಮಾಡಿದವರು ಯೋಚನೆ ಮಾಡುವಂಥದ್ದು, ಇನ್ವೆಸ್ಟ್ ಮಾಡಬೇಕಾ ಅನ್ನೋದು ಯೋಚನೆನೂ ಕೆಲವರಲ್ಲಿ ಮೂಡಿತ್ತು. ಬಟ್ ಆ ಟೈಮ್ನಲ್ಲಿ ತಾವು ಹೋಗಿ ಅಡ್ವಾನ್ಸ್ ಮಾಡಿ ಕೊಟ್ಟು ಬರ್ತೀರಿ. ಸೊ ಹೇಗಾಯ್ತು ಅದು ಸರ್?
How is that? ಹೇಗೆ ಅನ್ನಿಸ್ತು ತಮಗೆ? Is a dare devil ಅಂತಾನೂ ಹೇಳ್ಕೊಂಡಿದ್ದೀರಾ ತಾವು.
ಹೌದು, ಈಗ ನಾನು ಅದನ್ನೇ ಹೇಳಕ್ ಬಂದೆ. ಅಂದರೆ ನೋಡಿ, ಅಂದರೆ ನನಗೆ ಅದೇನು ಯಾವ ಡೌಟ್ ಅವತ್ತೂ ಇರಲಿಲ್ಲ, ಇವತ್ತೂ ಇಲ್ಲ. ನನಗದೇನೋ ಅವ್ರಿಗೆ ಫಸ್ಟ್ ಹಿಂಗೆ ಇಂಡಸ್ಟ್ರಿಲಿ ಮಾತಾಡ್ತಾರಲ್ಲ, ಆ ನ್ಯೂಸ್ ಬಂದಾಗ್ಲೂ ನನಗೇನು ಈಗ ನಿಮ್ಗೊಂದೊಂದು ವೈಬ್ರೇಷನ್ ಕನೆಕ್ಟ್ ಆಗುತ್ತೆ, ಅಯ್ಯೋ ಹಿಂಗಂತೆ ಹಿಂಗೆ ಹೌದಾ ಅಂತಿದ್ದಂಗೆ ನಿಮ್ಗೊಂದೊಂದು ಗೊತ್ತಾಗುತ್ತೆ, ಒಂದು ಸೆನ್ಸ್ ಇರುತ್ತೆ whether it will affect or not ಅನ್ನೋದು ಒಂದು. ನನಗೆ ಯಾವತ್ತೇನೋ ಅದು ಹಂಗೆ ಅನ್ಸೇ ಇಲ್ಲ. ಸಿ, ಶಿವಣ್ಣ ಅವ್ರದ್ದು ಈಸ್ ಭಾಳ ದೊಡ್ಡ ಕಲಾವಿದರು, ದೊಡ್ಡ ಮನೆತನ, ಅಣ್ಣವರ ಮೊದಲನೇ ಪುತ್ರ, ಅದೆಲ್ಲದ್ರ ಜೊತೆಗೆ ಅವರಿಗೆ ಬಿಗ್ಗೆಸ್ಟ್ ಆಶೀರ್ವಾದ ಕಾರ್ಮಿಕರ ಆಶೀರ್ವಾದ ಇದೆ. ಚಿತ್ರರಂಗದಲ್ಲಿ ನಿಮಗೆ ಒಂದು ವರ್ಷದಲ್ಲಿ 3 ಸಿನಿಮಾ 4 ಸಿನಿಮಾ, ಈಗ ಒಂದು ಕಾರ್ಮಿಕರು ಅಂತಂದರೆ ಒಂದು ಸಿನಿಮಾ ನಡೆಯುತ್ತೆ ಅಂತಂದರೆ ಏನಿಲ್ಲ ಅಂದರೂ ನನ್ನ ಪ್ರಕಾರ ಒಂದು 100 ಕುಟುಂಬದ ಮೇಲೆ ಊಟ ಮಾಡ್ತಾರೆ, ಅವ್ರ ಮಕ್ಕಳದು ವಿದ್ಯಾಭ್ಯಾಸ ನಡೆಯುತ್ತೆ, ಇದೆಲ್ಲ ನಡೆಯುತ್ತೆ. ಸೊ ಶಿವಣ್ಣ ಡಸಂಟ್ ಕೇರ್, ಯಾಕೆಂದರೆ ಅವ್ರಿಗೆ ಹಿಟ್ಟು ಫ್ಲಾಪ್ ಎಲ್ಲ ಮೀರಿ ಬೆಳೆದಿರುವಂಥ ಸ್ಟಾರ್ ಅವರು, ನಟ. ಸೊ ಅವ್ರಿಗೆ he thinks about industry, he thinks about ಕಾರ್ಮಿಕರ ಬಗ್ಗೆ ಯೋಚನೆ ಮಾಡ್ತಾರೆ. ಅವರು ಎಷ್ಟು ಸಿನಿಮಾ ತೊಡಗಿಸ್ಕೋತಾರೆ ಅವ್ರನ್ನ ಅವ್ರ ಚಿತ್ರೀಕರಣದಲ್ಲಿ, ಅಷ್ಟು ಫ್ಯಾಮಿಲಿಗಳು ಎಷ್ಟೋ ಜನ ಊಟ ಮಾಡ್ತಾರೆ. ಸೊ ಅವರೆಲ್ಲರ ಆಶೀರ್ವಾದ ಶಿವಣ್ಣ ಕಾಪಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
That's sweet.
ನಮ್ಗಳದೆಲ್ಲ ಏನು ಅಲ್ಲ.
ಆ್ಯಕ್ಚುಲಿ ಇಬ್ಬರನ್ನೂ ಕೂಡ ತುಂಬ ಪಾಸಿಟಿವ್ ವೈಬ್ರೇಷನ್ ಇತ್ತು, ಅವರಿಬ್ಬರು ನೋಡಿದ್ರೆ ಖುಷಿ ಆಗತ್ತೆ ಅಂತ ಗೀತಾ ಮೇಡಮು ಹೇಳಿದ್ರು.
ಇಲ್ಲ ಇಲ್ಲ, ಅದವರು ದೊಡ್ಡ ಗುಣ ಅವ್ರು ಹಂಗೆ ಹೇಳಿರೋದು.
ಅವ್ರ ದೊಡ್ಡ ಗುಣ ಅದು.
ಹಾಂ ಹಾಂ,
ಬಟ್ ನನ್ನ ಪ್ರಕಾರ ಶಿವಣ್ಣಂಗೆ ಅದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಈ ರೀತಿ ಆಶೀರ್ವಾದ, ಈ ರೀತಿಯಾದಂಥ, ಆಮೇಲೆ ಅವ್ರು ತುಂಬ ಮಾಡ್ತಾರೆ ಮೇಡಮ್. ಈಗ
ಆ್ಯಕ್ಚುಲಿ ಶಿವಣ್ಣನೇ ಒಂದು ಎನರ್ಜಿ, ಅವರೇ ಒಂದು ಪಾಸಿಟಿವ್ ವೈಬ್.
ಟ್ರೂ, ಎಸ್, ಹೌದು.
ಸೊ ಅವರಲ್ಲೇ ಅದೊಂದು ಪಾಸಿಟಿವಿಟಿ ಇದೆ ಆ್ಯಕ್ಚುಲಿ.
ಹಾಂ
ನಾವು ಬಂದವ್ರಿಗಿಂತ ಈಗ ಹೆಂಗೆ ಅಂದರೆ ಪಾಸಿಟಿವ್ನೆಸ್ is created. ಈಗ ನೀವು ಪಾಸಿಟಿವ್ ಆಗಿದ್ದೀನಿ, ನಾನು ಪಾಸಿಟಿವ್, ಇವರು ಪಾಸಿಟಿವ್, ಆ ಒಂದು ಸರೌಂಡಿಂಗ್ ಆ ಆರಾನೇ ಕ್ರಿಯೇಟ್ ಆಗ್ಬಿಡುತ್ತೆ.
ಆರಾನೇ ಕ್ರಿಯೇಟ್ ಆಗತ್ತೆ.
ಕ್ರಿಯೇಟ್ ಆಗಿಬಿಡುತ್ತೆ.
ಹಾಗೆ ವಿದಿನ್ ಅವರಲ್ಲೇ ಇರೋದದು ಶಿವಣ್ಣನೇ ಒಂದು ದೊಡ್ಡ ಪಾಸಿಟಿವ್ನೆಸ್.
ಗೀತಾಕ ಅವರು ಮಾಡ್ತಾ ಇರೋವಂಥ ಕೆಲಸಗಳು ಎಷ್ಟು ಪಾಪ ಹೆಣ್ಮಕ್ಳಿಗೆ ಲೈಫ್ ಅವರವರ ಶಕ್ತಿಧಾಮ ಇದರಿಂದ, ಮತ್ತು ಅವ್ರು ತೊಗೊಂಡಿರೋ ಇನಿಷಿಯೇಟಿವಿಂದ ಅವರೊಂದು ಸ್ವಂತ ಕಾಲ ಮೇಲೆ ನಿಲ್ಲೋಷ್ಟು ಅವ್ರಿಗೆ ಲೈಫ್ನ ಹೆಂಗೆ ಇದು ಮಾಡಿಕೊಡ್ಬೇಕು ಅನ್ನೋದು ಮಾಡ್ತಾ ಇದ್ದಾರೆ.
ಹೌದು.
ಸೊ ಅದೆಲ್ಲ ಕಾಯಲೇಬೇಕಲ್ಲ, ಅದೆಲ್ಲ ಗುಡ್ ಕರ್ಮಾಸ್ ನಿಮಗೆ ಮಾಡಲೇಬೇಕಲ್ಲ.
ಹ್ಞೂ ಹ್ಞೂ, ವೆಲ್ ರಿಟನ್. ಹೌದು.
ಸೊ ಅದು ನಮ್ಮದೇನು ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ನಿಮ್ಮ ಪ್ರೊಡಕ್ಷನ್ ಕಂಪ್ನಿ ಏನಿದೆ, ಆ ಕಂಪ್ನಿಯಲ್ಲಿ ಇನ್ನು ಯಾವ್ಯಾವ ರೀತಿಯ ವಿಭಿನ್ನ ಚಿತ್ರಗಳನ್ನ ನೋಡ್ಬೋದು, ಯಾವ್ಯಾವ್ದು ಸಾಲಲ್ಲಿ ಚಿತ್ರಗಳನ್ನ ನೋಡ್ಬೋದು, ಫಟಾಫಟ್ ಹೇಳೋದಾದ್ರೆ?
We want to try all genre,
ಮಾಡ್ತಾ ಇದ್ದೀವಿ.
genre.
ಯಾಕಂದರೆ ಖುದ್ ಇವರೇನೆ ಎಲ್ಲ ಜಾನರ್ ಡೈರೆಕ್ಟ್ ಮಾಡ್ತಿರೋದ್ರಿಂದ ನಮ್ಮ ಕಂಪ್ನಿಯಲ್ಲಿ ಒಳ್ಳೊಳ್ಳೆ ಸಿನಿಮಾ, ಒಟ್ಟಿನಲ್ಲಿ ಒಳ್ಳೊಳ್ಳೆ ಕನ್ನಡ ಸಿನಿಮಾ ಕೊಡಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ.
We
ಅದರಲ್ಲಿ ನಮ್ಮ ಕಲೆ ಇದು ಇನ್ನೂ ಜನರಿಗೆ ರೀಚ್ ಆಗುತ್ತೆ ಅಂದರೆ ಅಂಥ ಸಿನಿಮಾ ನಾವು ತುಂಬ ಚೂಸ್ ಮಾಡಿದ್ವಿ. ಅದು ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ನಮ್ಮ ಡೊಳ್ಳು ಸಿನಿಮಾ. ನಮ್ಮ ಕಲೆನ ನಾವು ಆ್ಯಕ್ಚುಲಿ ಅದನ್ನು ಮಾಡಬೇಕಾದ್ರೆ ನಮ್ಮ ಕರ್ನಾಟಕಕ್ಕೆ ಸೀಮಿತ ಮಾತ್ರ ಮಾಡಿರೋದು, ಬಟ್ ಇವತ್ತದು ವರ್ಲ್ಡ್ ವೈಡ್ ಆಗಿದೆ. ಮೊನ್ನೆ ತಾನೇ ಚೈನಾದಲ್ಲಿ ಇದು ಆಯ್ತು,
ಚೈನಾದಲ್ಲಿ ಹೋಗಿ ಅಲ್ಲಿ ನೋಡದಂಥವರೆಲ್ಲ ಆ ಪಿಕ್ಚರ್ ಬಗ್ಗೆ ಮಾತಾಡಿ.
ನೋಡ್ಕಂದ, ಡೊಳ್ಳು ಕುಣಿತನ ಯಾರು ಬೇಕಾದ್ರೂ ಕಲಿಬೋದು, ಆದ್ರೆ ಎಲ್ರಿಗೂ ಅದನ್ನ ಮನ್ಸಲ್ಲಿ ಇಳಿಸ್ಕೊಳಕ್ ಆಗಲ್ಲ. ಈ ಡೊಳ್ಳು ಕುಣಿತನ ನೀನು ಯಾವುದೇ ಕಾರಣಕ್ಕೂ ದುಡ್ಡಿಗೆ ಮಾರ್ಕೋಬಾರ್ದು. ಆ ಶಿವಪ್ಪ ಮೆಚ್ಚೋದಿಲ್ಲ, ಆಯ್ತಾ?
ಮಹೇಶ್ವರ.
ಮಂಜಣ್ಣ, ನಾವು ಮಾತಾಡಿದ್ 4800.
ನಿಮ್ದು ಹೊಸ ತಂಡ, ಅವಕಾಶ ಕೊಟ್ಟಿದೆ ಹೆಚ್ಚು ಕಣ.
ನಾನು ಕುಣಿಯೋದ್ ಹೇಳ್ಕೊಟ್ಟಿದ್ದು, ಬಾರ್ಸೋದ್ ಹೇಳ್ಕೊಟ್ಟಿದ್ದು ದೇವ್ರ ಸೇವೆಗೆ ಭದ್ರ.
So that one national award, that one 17 international awards. So ನಮಗೆ ರೆವೆನ್ಯೂ ವೈಸ್ ಏನಾಗಿದೆ ಅದೇ that is a secondary thing, but as a production house we made a huge mark.
True.
ಸಿಕ್ಕಾಪಟ್ಟೆ ದೊಡ್ಡ ಮಾರ್ಕ್ನ ಒಂದು ಮಾರ್ಕ್ನ ಬಿಟ್ಟಿದ್ದೀವಿ ಅಲ್ಲಿ.
ಬೆಂಚ್
So that legacy will definitely continue, giving platform to many talents.
That super. Thank you, thank you ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ. ಕೊನೆಯದಾಗಿ ಒಂದು ಪ್ರಶ್ನೆ. ಸೊ ಈಗ ಚಲನಚಿತ್ರ ಇಂಡಸ್ಟ್ರಿ ಏನಿದೆ, ಸೊ ಎಷ್ಟೊಂದು ಜನಕ್ಕೆ ಭಯ ಹುಟ್ಟಿಸಿದೆ, ಯಾರು ಪ್ರೇಕ್ಷಕರು ಬಂದು ಸಿನಿಮಾನ ನೋಡ್ತಾ ಇಲ್ಲ, ಅಷ್ಟು ವರ್ಕ್ ಆಗ್ತಿಲ್ಲ ಅನ್ನುವಂಥದ್ದೇ ಜಾಸ್ತಿ ಕೇಳಿ ಬರ್ತಿದೆ. ಸೊ ಈ ಟೈಮ್ನಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಾವು?
ನಾನು ಇದೇ ಆಪರ್ಚುನಿಟಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Future is mobile madam, there is no doubt about it. Future is OTT and mobile. ಇದು ಫ್ಯೂಚರ್ ಇದೇನೆ. ಇದರಲ್ಲಿ ಈಗ ದೊಡ್ಡ ಸಿನಿಮಾ ಅಂತ ಏನಿದೆ ಅಲ್ಲ, high budgeted, high canvas, spectacular films ಅಂತ ಏನು ಹೇಳ್ತೀವಲ್ಲ, ಅದನ್ನು ಮಾತ್ರ ಜನ ಥಿಯೇಟ್ರಲ್ಲಿ ನೋಡೋಕೆ ಬರ್ತಾರೆ. ಇನ್ನು ಮಿಕ್ಕ ರೇಂಜಿನ ಸಿನಿಮಾಗಳನ್ನ ನೋಡೋಕೆ ಬರಬಹುದು, ಅದು ಅವ್ರ ಅನುಕೂಲಕ್ಕೆ ತಕ್ಕಂಗೆ ನೋಡೋಕೆ ಬರ್ತಾರೆ. ನಾವು ಆಡಿಯನ್ಸ್ನ ಬ್ಲೇಮ್ ಮಾಡೋದು, it is a foolish ಸ್ಟೇಟ್ಮೆಂಟ್ಗಳು ಕೊಡೋದು ತಪ್ಪು. ಆಡಿಯನ್ಸ್ ತಪ್ಪೇ ಅಲ್ಲ, ಆಡಿಯನ್ಸು ಅವ್ರ ಕನ್ವೀನಿಯೆಂಟ್ಗೆ, ಅವ್ರ ಅಭಿರುಚಿಗೆ, ಅವರ ಒಂದು ಬಜೆಟ್ಟಿಗೆ ತಕ್ಕ. ಯಾಕೆಂದರೆ ಇವತ್ತು ಬಜೆಟನ್ನು ನೋಡಿ, ಗೌರ್ಮೆಂಟ್ ಏನೋ ಲಕ್ಕಿಲಿ 200 ರುಪೀಸಿಗೆ ಇಳಿಸ್ತಾ ಇದ್ದಾರೆ PVR ಇದು multiplex. It's a very very good. ಯಾಕೆಂದರೆ ಈಗ ಒಂದು ಸಿನಿಮಾ ನೋಡೋಕೆ ಹೋಗಬೇಕು ಅಂದರೆ ಒಂದು family minimum 5,000 to 6,000 rupees ಖರ್ಚಾಗುತ್ತೆ. It is a very big luxury ಅವ್ರಿಗೆ, ಮಿಡಲ್ ಕ್ಲಾಸ್ಗೆ ಮತ್ತು ಇವ್ರಿಗೆಲ್ಲ. ಸೊ ತಮಿಳ್ನಾಡಲ್ಲಿ ನೀವೆಲ್ಲ ನೋಡೋಕೆ ಹೋದರೆ 90 ರುಪೀಸು, 100 ರುಪೀಸ್ ಪಿಕ್ಚರು. ಆಮೇಲೆ AC, ಅಲ್ಲಿ ಆ ವೆದರಿಗೆ 3 ಅವರ್ ACಲಿ ಕುತ್ಕೊಂಡು ಬರ್ಬೋದು ಅಂತ ಹೋಗ್ತೇವೆ ನಾವು. ಸೊ ಈ ರೀತಿ ಎಷ್ಟೆಷ್ಟೊಂದಿದೆ, ಆಯಾಮಗಳು ತುಂಬ ಇದೆ. ಬಟ್ ನನ್ನ ಪ್ರಕಾರ ಏನು ಹೇಳ್ತೀನಿ, ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು, ಬಜೆಟ್ನ ತಲೆಯಲ್ಲಿ ಇಟ್ಕೊಂಡು, ಬಜೆಟ್ನ ತಲೆಯಲ್ಲಿ ಇಟ್ಕೊಂಡು, ಮಾರ್ಕೆಟಿಂಗ್ ಬಗ್ಗೆ ತುಂಬ ನಾಲೆಡ್ಜ್ನ ಇಟ್ಕೊಂಡು, ಎಲ್ಲೆಲ್ಲಿ ಏನೇನು ಖರ್ಚು ಮಾಡ್ಬೇಕು ಅಂತ ಇಟ್ಕೊಂಡು ನಾವು ಸರಿಯಾದಂಥ ಆಡಿಯನ್ಸ್ನ ತಲುಪಿಸಿದ್ರೆ it is an opportunity.
ಹ್ಮ್ ಹ್ಮ್
I never look it as ಏನೋ ಅದೇನೋ ಇದಾಗಿದೆ ಅದಾಗಿದೆ ಅಂತ ಯೋಚನೆ ಮಾಡೋದೇ ಇಲ್ಲ. ಡೆಫಿನೆಟ್ಲಿ ಇಲ್ಲೂ ಕೂಡ ಮತ್ತೆ ನೂರಾರು ಕೋಟಿ ಕಲೆಕ್ಟ್ ಮಾಡೋ ಸಿನಿಮಾಗಳು ಬರ್ತವೆ ನೋಡಿ.
ಹಾಗೆ ಆಗಲಿ, ನಮ್ಮ ಚಿತ್ರೋದ್ಯಮನೂ ಕೂಡ ಬೆಳೀಲಿ ಅನ್ನೋದೇ ನಮ್ಮ ಆಶಯ. And all the very best ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಸ್ಗೆ.
Thank you, thank you, thank you,
so ಒಂದು ದೊಡ್ಡ ಹಿಟ್ ನೀಡಿ ಶಿವಣ್ಣನ ಇಟ್ಕೊಂಡು.
thank you, thank you so much, thank you so much.
Thank you so much ನನ್ನ ಜಾಯ್ನ್ ಆಗಿದ್ದಕ್ಕೆ.
Yes.
ಟೈಮ್ ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಸೊ ಮುಂದೆ ಮತ್ತೆ ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಮೀಟ್ ಮಾಡ್ತೀನಿ. Until then, this is Adarshini along with Pavan Wadeyar and Mrs Pavan Wadeyar signing off. Take care. ನಮಸ್ಕಾರ.